ಕಾರಣ ದೇವರಾತ್ಮನ ಹೌದು, ಆದ್ರೆ ನನ್ನ ತಂದೆಯ ಬದಲಾವಣೆ.
ಆಮೇನ್ ಆಮೇನ್.
ನನ್ನ ತಂದೆ ಕುಡಿದು ನಮಗೆ ಏನೆಲ್ಲ ಬೈತಾ ಇದ್ರು. ಸುವಾರ್ತೆ ಸಿಕ್ಕಿದ ನಂತರ ಅವರು ಕುಟ್ಟಿದರೆ ಕೂಡ ಅವರ ಬಾಯಿಂದ ಕೆಟ್ಟ ಮಾತು ಬರುವುದಿಲ್ಲ. ಅರೆ, ಒಂದೇನ್ ಚಾಯಿನಿ, ಯಾಕೆಂದ್ರೆ ದೇವರಾತ್ಮನು ಇದ್ದಾನೆಂದು ನನಗೆ ಗೊತ್ತಾಯಿತು.
ಹಲ್ಲೆಲೂಯಾ.
ಆ ಕುಡಿತ ಬಿಟ್ಟರೆ ಅವರ ಜೀವಿತ ಬದ- ಅದೇ ರೀತಿ ನನ್ನ ಕುಟುಂಬದವರು ನನ್ನ ಜೀವಿತ ನೋಡುವಾಗ ಆ ಪ್ರಸಾದ್ ಆ ದುಂಬು ಈ ರೀತಿ ಬೈತಾ ಇದ್ದ, ಇವತ್ತು ಅಲೆಲುಯ ಖಾಲಿ ಬರ್ತಾ ಉಂಟು, ಆಮೇನ್ ಬರ್ತಾ ಉಂಟು, God ಬ್ಲೆಸ್ you ಅಂತ ಬರ್ತಾ ಉಂಟು. ಅಂದ್ರೆ ಇವನ ಒಳಗೆ ಕ್ರಿಸ್ತನಿದ್ದಾನೆ. ಆ ರೀತಿ ನಿಮ್ಮ ಸಾಕ್ಷಿಯನ್ನು ನೋಡಿ ಖಂಡಿತವಾಗಿಯೂ ನಿಮ್ಮ ಸಾಕ್ಷಿ ಅವರ ಜೀವಿತದಲ್ಲಿ ಒಂದು ಬದಲಾವಣೆ ತರುತ್ತದೆ. ನಮ್ಮ ಸಾಕ್ಷಿಗಿಂತಲೂ ದೇವರಾತ್ಮನು ಪವರ್ಫುಲ್, ನಿಮ್ಮ ಪ್ರಾರ್ಥನೆ ಪವರ್ಫುಲ್, ಅವರ ಜೀವಿತದಲ್ಲಿ ಒಂದು ಬದಲಾವಣೆ ಬರ್ತದೆ.
ಆಮೇನ್ ಆಮೇನ್. ಆಮೇನ್ ಆಮೇನ್.
ಬಟ್ ಯಾರಿಗೆ ನೋವಿಸಬೇಡಿ.
ಆಮೇನ್.
ನಾವು ಮೊದಲು ಗೊತ್ತಿಲ್ಲ, ತುಂಬಾ ತಪ್ಪು ಮಾಡಿದ್ದೇವೆ, ಆ, ಅದು ಸರಿಯಲ್ಲ, ಇದು ಸರಿಯಲ್ಲ, ಅದ ಓಕೆ ಸರಿಯಲ್ಲ, ಹೌದು.
ಹೌದೌದೌದು,
ಯಾಕೆ ಸರಿಯಲ್ಲ? ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ನಿಜ.
ನಾವು ಬೆಳಕಾಗುವ.